ಅವ್ರನ್ನ ಈ ಶಿಕೆಂಡಿಗಳು ಅಂತ ಹೇಳ್ಬೇಕು. ನಿಜವಾದ ಶಿಕೆಂಡಿಗಳು ಅವರೇನೇನೆ. ಅವ್ರ ಅಪ್ಪನ ಕುಡ್ದಂಗೆ ಬೆಳೆಯಕ್ಕಂತೂ ತಾಕತ್ತಿಲ್ಲ. ಹಿಂಗೆ ಬೇರೆಯವ್ರ ಹೆಸರುಗಳನ್ನ ದುರ್ಬಳಕೆ ಮಾಡ್ಕೊಂಡು ನಾವೇ ಎಲ್ಲ, ನಮ್ಮಿಂದನೇ ಎಲ್ಲ ಅನ್ನೋದು ಅಹಂಕಾರ. ಇಲ್ಲಿ ಬಂದು ತುಳಿಲಿ ಅವನು, ಅವ್ನು ತಿರ್ಗಾ ಅವ್ನು ಅವ್ನ ಬಾಯಲ್ಲೇ ಬರ್ತದೆ, ಕತ್ತಿ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ಚುಚ್ಕೊಂಡು ನೀನ್ ಪ್ರಾಣನೇ ಹೋಗೋದು. ಚುಚ್ಕೊಂತ ಯಾರು ಹೇಳಿದ್ರು ನಿನ್ಗೆ? ಅಲ್ಲೆಲ್ಲ ಹೋಗಕ್ಕ ಮೀಟ್ರ್ಗಳಿರಲ್ಲ, ಚುಚ್ ಪಾಯಿಂಟ್ ಕಟ್ ಮಾಡ್ಬಿಡ್ತಾರಲ್ಲ ಅಲ್ಲಿ, ಅದ್ರ ಹೆಸರು ಹೇಳಕ್ಕೂ. ನಿಮ್ಗೆ ಆದ್ರೆ ಬನ್ರಿ, ಇಲ್ಲ ಬರಬೇಡ್ರಿ. ಯಾರಾದ್ರೂ ಇಲ್ಲಿ ಫೋರ್ಸ್ ಮಾಡ್ತಾವ್ರ ಬನ್ರಿ ಮಾಡ್ರಿ ಅಂತ. ಕೆಲವೊಬ್ರು ಯೂಟ್ಯೂಬರ್ಸು ನಾನು ಕಮೆಂಟ್ಸ್ ನೋಡ್ತಾ ಇರ್ತೀನಿ. ಸಾಮಾನ್ಯವಾಗಿ ಯಾವುದಾದ್ರೂ ಕ್ಷೇತ್ರ ಬೆಳಿಬೇಕು ಇಲ್ಲ ಅಂದರೆ ಒಂದು ಬೋರ್ಡ್ ಆದರೂ ಹಾಕಿರ್ತಾರೆ, ಐವತ್ತು ರೂಪಾಯಿ ಪೂಜೆ ಅಂತಾದ್ರೂ. ಇಲ್ಲ, ಅದು ಇಲ್ಲ. ಆದ್ರೂ ಎಂಥ ಮನಸ್ಥಿತಿ ಜನ ಅವ್ರೆ ಅಂದರೆ, ಅಲ್ಲಿ ಹೋಗ್ರಿ ತನಿಖೆ ಮಾಡ್ರಿ, ಏನೈತೆ ಮಾಡೋಕ ಅಲ್ವಾ? ಇದಿಷ್ಟು ಏನಂತೀರ, ಪಾರ ಏನದು ಪಾರದರ್ಶಕವಾಗಿ ಎಲ್ಲೂ ನಾವು ಕಾಣಕ್ಕೆ ಸಿಗಲ್ಲ.
ವಿ I P ಮೂವ್ಮೆಂಟ್ಗೆ ಅಂತ ಸಪ್ರೇಟ್ ಏನು ಟೋಕನ್ ಮಾಡಿಲ್ಲ.
ಏನಿಲ್ಲ ಏನಿಲ್ಲ ಅಲ್ಲ, ಟೋಕನ್ನೇ ಇಲ್ಲ ಅಲ್ಲ. ಐವತ್ತು ರೂಪಾಯಿ ಅಂತ ಎಲ್ಲಾದ್ರೂ ಆಯ್ತಾ ಪೂಜೆಗೆ ಹೋಗ್ಲಿ? ಇಲ್ಲ ಇಂಥ ಪೂಜೆ ಮಾಡಿಸ್ರಿ, ಲಕ್ಷ ರೂಪಾಯಿ ಪೂಜೆ ಮಾಡಿದ್ರೆ ಇದು ಹೋಗ್ಬಿಡ್ತದೆ
ಏನು ಹೇಳ್ತೀರಾ ಆ ಥರ ಜನಗಳಿಗೆ ಸರ್? ಆ ಥರ ಬಂದರೆ?
ಅಲ್ಲ. ಅದನ್ನೇ ನಾನು ಹೇಳ್ತಾ ಇರೋದು, ಎಷ್ಟು ಎಂಥ ಮನಸ್ಥಿತಿ ಅವರೇ ಅಂತಂದರೆ ನೋಡ್ರಿ, ಕೊಳದಲ್ಲಿ ಕೊಚ್ಚೆ ಇರೋ ಹತ್ರ ಹುಟ್ಟೋದು ತಾವ್ರೆ ಹೂವು, ಲಕ್ಷ್ಮಿಗೆ ಅದೇ ಶ್ರೇಷ್ಠ. ಅರ್ಥ ಮಾಡ್ರಿ, ಈ ಜಗತ್ತು ಹಂಗೆ ಅಂತ ತಿಳ್ಕೊಬೇಕು ನಾವು, ಅಷ್ಟೇ ತಾನೇ. ಇನ್ನೇನಕ್ಕೂ ನಾವು ಹೋಲ್ಸೋಕ್ಕಾಗಲ್ಲ. ಅದು ಹುಟ್ಟೋದು ಎಲ್ಲಿ ಹುಟ್ಟುತ್ತೆ ಅನ್ನೋದು ಲೆಕ್ಕ ಇಲ್ಲ, ಬಟ್ ಅದು ಎಲ್ಲೋಗಿ ಸೇರುತ್ತೆ ಅನ್ನೋದು ಲೆಕ್ಕ ಹಂಗೆ. ಇಲ್ಲಿ ಕೆಲವ್ರು ಹೇಳ್ತಾರೆ ಮೂಡ್ರು ಅಂತ ಹೇಳ್ಬೇಕು ನಾನು ಅವ್ರನ್ನ, ಮೂಡ್ರು ಅಂತಲೇ ನಾನು ಹೇಳೋದು. ಅವಿವೇಕಿಗಳು, ವಿದ್ಯಾವಂತ ಅವಿವೇಕಿಗಳು ಜಾಸ್ತಿ ಅವ್ರೆ, ವಿದ್ಯಾವಂತ ಅವಿವೇಕಿಗಳು. ಯಾಕಂತಂದರೆ ಈ ಪದಬಳಕೆಗಳು ಕೆಲವೊಂದು ನಾನು ಅವರಿಂದನೇ ಕಲಿತು ಮಾತಾಡ್ತಾ ಇರೋದು. ಇದೆಲ್ಲ ನಾನು ಮಾಮೂಲಿ ಹಳ್ಳಿ ಮಾತೆ ಮಾತಾಡ್ತಾ ಇದ್ದಿದ್ದು. ಯಾಕೆಂದರೆ ಒಂದು ಕ್ಷೇತ್ರದ ಮೇಲೆ ಒಂದು ರೀತಿ ಸುಮ್ಮ ಸುಮ್ಮನೆ ಅಂತೂ ಯಾರೂ ಬರಲ್ಲ, ಕರೆಕ್ಟಾ ಅಣ್ಣ? ಸಿಂಪಲ್ ಎಕ್ಸಾಂಪಲ್ ನಾನು ಹೇಳೋದು, ಇಲ್ಲಿ ಬಸಪ್ಪನ ಕೊಡವಾಗಿದ್ದಿದ್ದು ಕ್ಷೇತ್ರ ಇವತ್ತು ನಾನು ಬೆಳೆದಿದ್ದು ಇಲ್ಲಿ ಇಲ್ಲಿ ಬೆಳೆದಿರೋದು, ಅದಕ್ಕೆ ಈ ಇದೇನಂತೀರ ಎಂಡಿಂಗೇ ಇಲ್ಲ ಬಿಡ್ರಿ, ಅದು ಅಷ್ಟು ಅಷ್ಟು ಸತ್ಯ ಐತೆ ಇಲ್ಲಿ. ಆಮೇಲೆ ಇಲ್ಲಿ ಯಾರೇ ಗುರುಗಳಾಗಲಿ ಅಟ್ಲೀಸ್ಟ್ ಅವರು ಒಂದು ಇದಿಕ್ಕೊಂತಾರೆ, ಒಂದು ನಾಲ್ಕು ಜನ ನಿಕ್ಕೊಂಡು ಒಂದು ಮೇಂಟೈನು ಅದು ನೋಡ್ರಿ, ಏನೂ ಇಲ್ಲ ಸ್ವಾಮಿಗಳು. ಆಮೇಲೆ ಅವ್ರು ಸ್ವಾಮಿ ಅಂತ ಕೂಡ ಕರೀರಿ ಅನ್ನಲ್ಲ, ನಾವು ಅಣ್ಣ ತಮ್ಮ ಅಂತಲೇ ಇರೋದು. ಅವತ್ತು ಏನು ಪ್ರೀತಿ ವಿಶ್ವಾಸ ಐತೆ ಇವತ್ತು ಹಂಗೆ ಐತೆ, ಸಾಯೋವರೆಗೂ ಹಿಂಗೆ ಇರುತ್ತೆ. ಇಂಥ ಕ್ಷೇತ್ರನ ಹಿಂಗೆ ಅನ್ನ ದಾಸೋಹ ಅವ್ರು ಕೇಳೋದು ಒಂದೇನೇನೆ ಅನ್ನ ಹಾಕ್ರೆ, ಅದ್ರಕ್ಕೂ ಈ ಥರ ಕಮೆಂಟ್ಗಳು ಮಾಡಿ ಅದ್ಯಾರೋ ಕೆಲವ್ರದ್ದು ಅದೇ ಕೆಲಸ ಅಂತೆ. ನನಗೆ ಒಂದು ಇಬ್ಬರು ಮೂವರು ಹೇಳ್ರು, ಇವು ಹೋಗೋದು ಹಿಡಿಯೋದು ಮಾಡೋದು ಅಂತ. ಫಸ್ಟ್ ಆಫ್ ಆಲ್ ನಾನು ಒಂದೇ ಒಂದು ಹೇಳ್ತೀನಿ, ನಿಮಗೆ ಮಾಡಲೇಬೇಕು ಅನ್ನೋದಾದರೆ ಬೇಜಾನೈತೆ, ನನ್ನ ಹತ್ರಕ್ಕೆ ಬರ್ರಿ, ನಾನೇ ಕಳಿಸ್ಕೊಡ್ತೀನಿ. ನನ್ನ ಹತ್ರಕ್ಕೆ ಬೇಡ, ನಿಮಗೆ ಗೊತ್ತಿರ್ತದೆ. ಅಲ್ಲೆಲ್ಲ ಹೋಗೋಕೆ ಮೀಟ್ರ್ಗಳಿರಲ್ಲ, ಯಾಕೆ ಹೇಳ್ರಿ? ಚುಚ್ ಪಾಯಿಂಟ್ ಕಟ್ ಮಾಡಿಬಿಡ್ತಾರಲ್ಲ ಅಲ್ಲಿ, ಅದ್ರ ಹೆಸ್ರು ಹೇಳಕ್ಕೂ ಅಲ್ವಾ? ಅದಕ್ಕೆ ದೇವ್ರ ಹೆಸರಲ್ಲಿ ಧಾರ್ಮಿಕ ಕ್ಷೇತ್ರಗಳ ಮೇಲೆ ದಯವಿಟ್ಟು ಈ ಕೆಟ್ಟ ಕಣ್ಣುಗಳು ಹಾಕೋದು ಬಿಡ್ರಿ. ದರಿದ್ರದವರು ನೀವು ಏನೋ ಒಳ್ಳೇದು ಮಾಡ್ತೀನಿ ಅಂತ ಬಂದ್ಬಿಟ್ಟು ಎಲ್ಲ ಸರ್ವನಾಶನನೇ ಮಾಡೋದು. ಆ ಕಾರಣಕ್ಕೆ ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ನಾವು ಅಲ್ಲದ ಅನುಭವ ಹೆಂಗೆ ಪಡ್ಕೊಳೋದು, ದೇವ್ರ ನಂಬ್ರಿ. ನಿಮ್ಗೆ ಆದರೆ ಬನ್ರಿ, ಇಲ್ಲ ಬರಬೇಡ್ರಿ. ಯಾರಾದರೂ ಇಲ್ಲಿ ಫೋರ್ಸ್ ಮಾಡ್ತಾವ್ರ ಬನ್ರಿ ಮಾಡ್ರಿ ಅಂತ. ಹಾಂ, ಆಮೇಲೆ ಈ ಕ್ಷೇತ್ರನ ಕೆಲವರು ಅವರು ಆಸೆ ಅವ್ರು ಹೇಳ್ತಾರೆ, ಅದಕ್ಕಿಂತ ಮೇಲೆ ಇಲ್ಲಿ ಇನ್ನೂ ಒಳ್ಳೇದು ಅಂತಂದರೆ ಏನು ನಿಮ್ಗೇನು ಅದರಲ್ಲಿ ಅದು ಅವರ ಅನುಭವ, ಅವ್ರ ಅನುಭವಕ್ಕೆ ಬಂದವಾಗ ತಾನೇ ಅವ್ರು ಹೇಳಿರ್ತಾರೆ ಅದು, ಹೌದಾ ಇಲ್ಲ? ಇವಾಗ ಎಲ್ಲೋ ಒಂದು ಬಿಳಿ ಆನೆ ನೋಡಿರ್ತೀರಿ, ಇನ್ನೂ ಒಂದು ಚಿಕ್ಕದಿದ್ರು ನಮ್ಗೆ ಅದೇ ಶ್ರೇಷ್ಠ ಅಂತ ಇರ್ತದೆ. ಒಂದು ಮಾತಕ್ಕೆ ನಾನು ಹೇಳೋದು, ಅಲ್ಲೇ ಅದ್ರದ್ದು ಅನುಭವ ಇರ್ತೈತೆ. ಆ ಕಾರಣಕ್ಕೆ ದಯವಿಟ್ಟು ಯಾವುದೇ ಧಾರ್ಮಿಕ ಕ್ಷೇತ್ರ ಚಿಕ್ಕದ್ರಿಂದನೇ ದೊಡ್ಡದಾಗಬೇಕು, ದೊಡ್ಡದಿಂದ ಚಿಕ್ಕದಾಗಬಾರ್ದು, ಚಿಕ್ಕದಿಂದ ದೊಡ್ಡದಾಗಬೇಕು. ಇವತ್ತು ಇಲ್ಲಿ ಚಾಮುಂಡೇಶ್ವರಿ, ಗೌಡಗೆರೆ, ಚ ಚನ್ನಪಟ್ಟಣ ಅನ್ನೋದು ಒಂದು ಮೂಲೆ ಗುಂಪು. ನಾನು ತಿಳಿದ ಮಟ್ಟಿಗೆ ಎತ್ತುಗಳ ವಿಚಾರದಲ್ಲಿ ಒಂದು ಮರಳು ಇದಿತ್ತು, ಅದು ಹೋದ್ಮೇಲೆ ಅಣ್ಣ ಈ ಕಡೆ ಯಾರು ಅಷ್ಟು ಇದಿರಿಲ್ಲ. ಇವತ್ತು ಅದು ಬುಕ್ ಆಫ್ ಇದರಲ್ಲೂ ಏಷ್ಯಾ ಇದರಲ್ಲಿ ಬಂದೈತೆ. ಅದಕ್ಕಿಂತ ಬಹುಮುಖ್ಯ ಏನಂತಾರೆ, ಬಾಯಿಂದ ಬಾಯಿಗೆ. ನಾನು ಕೇಳಿರೋದು ಸಿಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅದೆಷ್ಟೋ ವರ್ಷ ಆಗಿತ್ತಂತೆ, ಆಗ ಗಂಡ ಜಮೀನು ತಗೊಂಡು ದುಡ್ಡು ಕೊಟ್ಬಿಟ್ಟವ್ರೆ, ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ. ಆವತ್ತಿನ ಕಾಲಕ್ಕೆ ಹತ್ತು ರೂಪಾಯಿ, ಇವತ್ತು ಹತ್ತು ರೂಪಾಯಿಗೆ ಬೆಲೆ ಐತಾ? ಅರ್ಥ ಮಾಡ್ರಿ. ಆಮೇಲೆ ಅವರು ಹಿಂಗೆ ಯಾರ್ಯಾರೋ ಹೇಳಿದ್ರಂತೆ, ಇಲ್ಲಿ ಗೌಡಗೆರೆಗೆ ಹೋಗ್ರಿ, ಹೋಗಿ ತೆಂಗಿನಕಾಯಿ ಕಟ್ರಿ ಅಂತ. ಇವರು ತೆಂಗಿನಕಾಯಿ ಇನ್ನೂ ಕಟ್ಟಿಲ್ಲ. ಇಲ್ಲಿ ದೇವಸ್ಥಾನ ಹತ್ರಕ್ಕೆ ಬಂದ್ಬಿಟ್ಟು ನನಗೇನಾದರೂ ಒಳ್ಳೇದಾದರೆ ನಾನು ಮಾಡ್ತೀನಿ ಅಂತ ಹೇಳಿದ್ದು ಅಷ್ಟೇ ಅಂತ ದೇವಸ್ಥಾನದಿಂದ ಈಚೆಗೆ ಬಂದವ್ರೆ. ಅವ್ರು ಯಾರು ವ್ಯಕ್ತಿ ಈ ರೇಟ್ ಕೊಡಲ್ಲ, ನಾವು ಇವತ್ತಿನ ರೇಟ್ ಕೊಡ್ಬೇಕಂತ ಹೇಳಿದ್ನೋ ಆತನಿಗೆ ಅದೇನಾಯ್ತೋ ಏನೋ, ಫೋನ್ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಡ್ತೀನಿ ಬರ್ರಿ ಅಂದ್ರಂತೆ. ಪವಾಡ ಇಲ್ಲ, ಅರ್ಥ ಮಾಡ್ರಿ. ಆ ಕಾರಣಕ್ಕೆ ನಂಬಬೇಕು ಫಸ್ಟ್. ನಿಮ್ಗೆ ನಂಬಿಕೆನೇ ಇಲ್ಲ, ಅದನ್ನೇನಾನ ಒಂದು ಹುಡುಕ್ಬೇಕು ಅಂತ ಬಂದರೆ ಎಲ್ಲಿರ್ತೈತೆ ದೇವ್ರ ಅಲ್ವಾ? ಮೊನ್ನೆ ಒಂದು ವೀಡಿಯೋನಲ್ಲಿ ನೋಡಿದೆ, ಓಹೋಹೋ ಅಂತ ಮೈ ಮೇಲೆ ಬಂದಂಗೆ ಆಡ್ತಾಯಿದ್ರು, ಕರ್ಪೂರ ಅನ್ಸ್ಬಿಟ್ಟು ಇಕ್ಕಿದ ತಕ್ಷಣ ದೇವ್ರು ಹೋಗ್ಬಿಡ್ತು ಅಲ್ವಾ? ನಾವು ಎಲ್ಲಿ ನಂಬಿ ಬರ್ತೀರೋ ಅಲ್ಲಿ ದೇವ್ರೈತೆ. ಅದಕ್ಕೆ ಈ ಗೌಡಗೆರೆ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಆಗಲಿ. ಇವಾಗ ನಾನು ಇಲ್ಲಿ ಬಸಪ್ಪನ ಕೊಟ್ಟಿದ್ದು ಮನಸಾರ ಕೊಟ್ಟಿದ್ದು, ಆಯಪ್ಪನೂ ಅಷ್ಟೇ ಮೆರಿತಾವನೆ, ಕ್ಷೇತ್ರನೂ ಅಷ್ಟೇ ಮೆರಿತೈತೆ. ಇವತ್ತೂ ಏನಾದರೂ ಒಂದು ಹೊಸದಕ್ಕೆ ಏನಾದರೂ ಕೈ ಹಾಕ್ಬೇಕಂದ್ರೆ ಗುರುಗಳ ಮಾರ್ಗದರ್ಶನದಲ್ಲೇ ನಡೆಯೋದು. ಗುರುವಿನ ಗುಲಾಮನಾಗುವ ತನಕ ದೊರಕದಯ್ಯ ಮುಕುತಿ ಅಂತ ಯಾರ್ದಾದ್ರೂ ಒಬ್ರದ್ದು ಇದಿರ್ಬೇಕು ನಮ್ಗೆ. ನಾವೇ ಎಲ್ಲ, ನಮ್ಮಿಂದನೇ ಎಲ್ಲ ಅನ್ನೋದು ಅಹಂಕಾರ ಅಲ್ವಾ? ಆ ಕಾರಣಕ್ಕೆ ಆಮೇಲೆ ಅವ್ರು ಯಾವತ್ತೂ ನಾನು ನಂದು ನಾನು ಹಿಂಗೆ ಹೇಳ್ದೆ ಹಿಂಗಾಯ್ತು ಅಂತಿಲ್ಲ. ನಮ್ಮ ಇದರಲ್ಲಿ ರೇಸಲ್ಲಿ ನಿಂತೋಯ್ತು ಅಂತಂದ್ರೆ ಅದೊಂದು ಪವಾಡ ಕೇಳ್ರಿ. ಅವತ್ತು ಗುರುಗಳೇ ಲಾಸ್ಟ್ವರೆಗೂ ಇದ್ದು ಹತ್ಕೊಂಡ್ಬಿಟ್ಟೆ ನಾನು. ಅಂದರೆ ಏನು ಹತ್ತು ರೂಪಾಯಿ ಕೊಡಲ್ಲ, ಹತ್ತು ಕೋಟಿ ಮಾತು ಮಾತಾಡೋದು, ಅರ್ಥ ಮಾಡಿ. ಇವಾಗ ಇಲ್ಲಿ ನೋಡ್ರಿ, ಇಲ್ಲಿ ಒಬ್ರಿಗೆ ಅನ್ನ ಹಾಕೋಗ ಇದಿರಲ್ಲ ಅವ್ರಿಗೆ, ಕಮೆಂಟ್ಗಳೆಲ್ಲ ಹಾಕ್ತಾರೆ. ಇಲ್ಲಿ ಬಂದು ಸತ್ಯ ಸತ್ಯತೆ ನೋಡಿದ್ರೆ ತಾನೇ ಗೊತ್ತಾಗೋದು. ಇಲ್ಲಿ ಬಂದು ತುಳಿಲಿ ಅವನು, ಅವ್ನು ತಿರ್ಗಾ ಅವ್ನು ಅವನ ಬಾಯಲ್ಲೇ ಬರ್ತದೆ, ಇಲ್ಲ ನಾನು ಆಡಿರೋದು ತಪ್ಪು ಅಂತ. ಈ ನಾಲ್ಕು ಗೋಡೆ ಮಧ್ಯೆ ಸೈಕೋಗಳ ಥರ ಕುತ್ಕೊಂಡು ಕಮೆಂಟ್ಗಳು ಹಾಕ್ಕೊಂಡು ಅವ್ರಿಗೆ ಇಷ್ಟ ಬಂದಂಗೆ ಮಾತಾಡೋದು ತಪ್ಪು ಅದು. ಆ ಕಾರಣಕ್ಕೆ ಎಲ್ರಿಗೂ ನಾನು ಹೇಳ್ತಾ ಇರೋದು ಇದು, ಯಾವುದೇ ಜಾತಿ ಧರ್ಮ ಇಲ್ಲ ಇಲ್ಲಿ. ಆಮೇಲೆ ಇಲ್ಲಿ ದೇವ್ರನ್ನ ಮಾಡಿರೋದು ಕೂಡ ನಮ್ಮ ಮುಸ್ಲಿಂ ಬಾಂಧವರು. ನನ್ನ ಮನೆ ಕೂಡ ನೋಡಿದೆ, ಇದು ಎಲ್ಲ ಅವರೇ ಸಿಂಹನೂ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ನಮ್ಮ ಕೈಯಲ್ಲಾದರೆ ಏನಾದರೂ ಸಹಾಯ ಮಾಡಿ ಕ್ಷೇತ್ರನ ಬೆಳೆಸೋ ಮುಖಾಂತರ ಮಾಡೋಣ ಬಿಟ್ಟರೆ ಈ ಅವಿವೇಕತನದಿಂದ ದುಶ್ಚಟಗಳು ಅವ್ರು ಮಾಡಿಕೊಂಡು ಆ ಮತ್ನಲ್ಲಿ ಮಾತಾಡ್ತಾರೆ. ಕೆಲವರು ನೈಟ್ ಮಾತಾಡಿರ್ತಾರೆ, ನನಗೆ ಬೆಳಗ್ಗೆ ಫೋನ್ ಹಾಕಿದ್ರೆ ನಮ್ಮ ತಾಯನೇ ಮಾತಾಡಿಲ್ಲ ಅಂತಾರೆ. ಅಂಥವ್ರನ್ನ ಏನು ಮಾಡ್ತೀರಾ ಅಂತ ಪ್ರಪಂಚ ಇದು. ಒಳ್ಳೇದಾಗಲಿ ಕ್ಷೇತ್ರಕ್ಕೆ. ನಿಮ್ಮಂಥ ಆಮೇಲೆ ಮಾಧ್ಯಮ ಮಿತ್ರರು ಹೆಂಗೆ ಅಂದರೆ, ನಿಮ್ಮನ್ನು ನಾನು ಚಿನ್ನದ ಕತ್ತಿಗೆ ಹೋಲಿಸ್ತೀನಿ. ಚಿನ್ನದ ಕತ್ತಿನೇ ನೀವು ಹೆಂಗೆ ಬಳಸ್ಬೇಕು ಹಂಗೆ ಬಳಸ್ಬೇಕು. ಅದನ್ನು ತಗೊಂಡೋಗಿ ಟೊಮೆಟೊ ಕಟ್ ಮಾಡಿ ಆಪಲ್ ಕಟ್ ಮಾಡಿ ತಿಂದರೆ ನಾಲ್ಕು ಜನಕ್ಕೆ ಊಟ, ಅದನ್ನ ಎತ್ಕೊಂಡು ಚುಚ್ಕೊಂಡ್ರೆ ಪ್ರಾಣ ಹೋಗ್ತದೆ. ಕರೆಕ್ಟಾ? ಮಾಧ್ಯಮನ ಬಳಕೆ ಮಾಡ್ಕೊಳೋದ್ರಲ್ಲಿ ಇರ್ತದೆ. ಬಳಕೆ ಅಂತಂದರೆ ಇವಾಗ ನೋಡ್ರಿ, ನಾನೇ ಇಲ್ಲಿ ಕುತ್ಕೊಂಡು ಬೇರೆ ಥರ ಮಾತಾಡಿ ನೀವು ಹಾಕ್ತೀರಾ, ಸಹಜ ಅದು. ಅದು ನಮಗೂ ಇರಬೇಕು. ಏನಂತ ಮುಂದೆ ಇರೋದು ಕ್ಯಾಮ್ರಾಗಳಲ್ಲ, ಪ್ರಪಂಚ. ಈ ಪ್ರಪಂಚದ ಮುಂದೆ ನಾವು ಹೆಂಗೆ ತೋರಿಸ್ಕೊತೀರಿ ಅದೇ ಬಿಂಬಿತ ಆಗೋದು ಅಲ್ವಾ? ಆ ಕಾರಣಕ್ಕೆ ಕೆಲವರು ಬೆಳೆಯೋವಾಗ ಒಂಥರ ಇರ್ತಾರೆ, ಬೆಳೆದಾದ್ಮೇಲೆ ಮಾಧ್ಯಮನೇ ಬೈತಾರೆ. ಅದೇ ಮಾಧ್ಯಮ ಇಲ್ದಿರೋಗ್ರಿ ನೀನು ಎಲ್ಲಿ ಗೊತ್ತಾಗ್ತಾ ಇದ್ದೆ, ನೀನು ಯಾರು ಅಂದ್ಬಿಟ್ಟು ಯಾವ ಮೂಲೆಯಲ್ಲಿ ಇದ್ದೆ ಅಂತ ಯಾರು ಗೊತ್ತಾಗುತ್ತೆ ಅಲ್ವಾ? ನಾನೇನಾದ್ರು ತಪ್ಪು ಹೇಳಿದ್ರೆ ಹೇಳ್ರಿ ನೀವು ಮಾಧ್ಯಮದವರು. ನಿಮ್ಮನ್ನ ಚಿನ್ನದ ಕತ್ತಿಗೆ ಯಾಕೆ ಹೋಲಿಸ್ದೆ ಅಂದರೆ, ಕತ್ತಿ ಇಲ್ದಿರೋ ಹೋದ್ರೆ ಯಾವ ಅಡುಗೆನೂ ನಡೆಯಲ್ಲ. ಕರೆಕ್ಟಾಗಿ ಏನು ಬೇಡ, ಇವಾಗ ಅಲ್ಲಿ ದಾರ ಹೂವು ಕಟ್ ಮಾಡೋಕ್ಕಾಗಿಲ್ಲ, ಕತ್ತಿ ಬಂದಿದ್ದಕ್ಕೇನೆ ಆಗಿದ್ದು. ಹಂಗೆ ಬಳಕೆ ಮಾಡೋದ್ರಲ್ಲಿರ್ತದೆ. ಕತ್ತಿ ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ಚುಚ್ಕೊಂಡ್ರೆ ನೀನು ಪ್ರಾಣನೇ ಹೋಗೋದು. ಚುಚ್ಕೊಂತ ಯಾರು ಹೇಳಿದ್ರು ನಿನಗೆ ಅಲ್ವಾ? ಇಲ್ಲ ಅದನ್ನ ಎತ್ಕೊಂಡು ಇನ್ನೊಬ್ರಿಗೆ ಚುಚ್ಚಾಕೋದ್ರೂ ತಪ್ಪೇನೆ. ಈಗ ಏನಾಗ್ಬಿಟ್ಟೈತೆ, ನಿಮ್ಮನ್ನ ಇಕ್ಕೊಂಡು ಅರ್ಥ ಮಾಡ್ರಿ, ಒಂದು ಅವ್ರು ಚುಚ್ಕೊಂಡು ಹೋಗೋರು ಅವರೇ, ಇನ್ನು ಕೆಲವರು ನಿಮ್ಮನ್ನ ಇಕ್ಕೊಂಡು ಬೇರೆಯವ್ರನ್ನ ಚುಚ್ಚಕ್ಕೆ ಹೋಗ್ತಾರೆ. ಹೆಂಗೆ ಸೀಡಿಗಳಂತೆ, ಅದೇನೋ ಇದು ಪೆನ್ ಡ್ರೈವ್ಗಳು ಇವು. ಆಮೇಲೆ ಒಂದೇ ಒಂದು ನಾನು ಹೇಳ್ತೀನಿ, ಮನುಷ್ಯರು ಎಷ್ಟು ದರಿದ್ರವಾಗಿ ಕೆಟ್ಟೋಗಿದ್ದೀರಿ ಅಂತಂದರೆ ಇನ್ನೊಬ್ರು ವೈಯಕ್ತಿಕ ವಿಚಾರ ಇಟ್ಕೊಂಡು ಇನ್ನೊಬ್ಬನ ಬೆಳೆಯೋದು. ಅದಕ್ಕೆ ನಾನು ಹೇಳೋದು, ಹುಟ್ಟಿದ್ರೆ ಹುಟ್ಟಿ ಬೆಳೆಯೋವರೆಗೂ ಅಪ್ಪನ ಕುಡ್ದಂಗೆ ಬೆಳೀರಿ, ಅಪ್ಪನ ಹೆಸ್ರು ಹೇಳ್ಕೊಂಡು ಬದುಕ್ರಿ ಅಂತ ಹೇಳೋದು. ಬೇರೆಯವ್ರ ಹೆಸ್ರು ಹೇಳ್ಕೊಂಡು ಬದುಕ್ರೆ ಅವ್ರು ಅವ್ರು ಕೊಟ್ಟಿರೋರೆ ಅಂತ ಆಗ್ತೈತೆ ಅಲ್ವಾ? ಆ ಕಾರಣಕ್ಕೆ ಎಲ್ರಿಗೂ ಒಳ್ಳೇದಾಗಲಿ. ಆಮೇಲೆ ಅಕ್ಕಪಕ್ಕದ ಜಾಗಗಳವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ, ಯಾಕಂತಂದ್ರೆ ಸಹಕರಿಸವ್ರೆ. ಬಟ್ ಏನಂತಂದ್ರೆ ಅದನ್ನ ಕಮರ್ಷಿಯಲ್ಗೆ ಆದಷ್ಟು ಕಡಿಮೆ ಮಾಡಿ ಸೇವೆ ಥರ ಮಾಡ್ರಿ, ನಿಮ್ಗೆ ಒಳ್ಳೇದಾಗ್ತದೆ ಅಲ್ವಾ? ಇಲ್ಲಿ ಏನಾಗ್ತೈತೆ ಗೊತ್ತಾ, ಮೈನ್ ನೋಡ್ರಿ ಹೇಳ್ತೀನಿ, ಒಂದು ಆರ್ಗನೈಸ್ ಮಾಡ್ತಾರೆ ಫಂಕ್ಷನ್ನು. ಫರ್ ಫಂಕ್ಷನ್ ಆರ್ಗನೈಸ್ ಮಾಡ್ದ ಒಂದು ಫಂಕ್ಷನ್ ಮೇಲೆ ಮಾತ್ರ ಇರ್ತೈತೆ ಫೋಕಸ್ಸು. ಅಕ್ಕಪಕ್ಕದಲ್ಲಿ ಇರ್ತಾವಲ್ಲ ಚೀಲಗಳು ಚೀಲಗಳು, ಅವುಗಳಿಗೆ ನಂಗೆ ಅಂತೀನಿ ನಾನು. ಯಾಕಂತಂದ್ರೆ ಅವುಗಳ್ದು ಅವುಗಳ ಕೆಲಸ ಮಾಡ್ತಾ ಇರ್ತವೆ. ಬಟ್ ಹೆಸರು ಬರೋದು ಯಾರ್ದು ಗೊತ್ತಾ, ಮಲೇಷ್ಯಾ ಹಿಂಗೆ ಮಾಡ್ದಂತೆ, ಅಲ್ಲಿ ಕಾರ್ಗಳ್ಕ ಇಪ್ಪತ್ತು ರೂಪಾಯಿ ಇಕ್ಕವ್ರೆ, ಅಲ್ಲಿ ಯಾರು ಮಾಡ್ತಾವ್ರೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಅನುಭವಿಸಿದ್ದೀನಿ, ನಾವು ರೇಸ್ ಮಾಡಿ ಒಂದು ರೂಪಾಯಿ ದುಡ್ಡು ನಾನು ಕಲೆಕ್ಷನ್ ಮಾಡಿಲ್ಲಣ್ಣ, ಮಾಡ್ದವನೇ ಯಾರ ಹೆಸರು ಯಾರ್ದು ನಂದು. ಮೈಕ್ ಇಕ್ಬಿಟ್ಟೆ ಕೇಳ್ರಿ, ಅವತ್ತು ನಮ್ಮ ರೇಸಲ್ಲಿ ಇಕ್ಕಿಲ್ಲಣ್ಣ, ಒಂದ್ ದಿನ ಇಲ್ಲೇ ಇರ್ತೈತೆ ಮೈಕ್. ಯಾರಾದ್ರೂ ದುಡ್ಡು ಕೊಟ್ಟಿರೋರು ನನ್ನ ಕೈಕ, ನಾನೇನು ನಮ್ಮ ಹೆಸರು ಹೇಳ್ಕೊಂಡು ಮಾಡಿರೋರು ನಾವೇನು ಮಾಡೋಕ್ಕಾಗಲ್ಲ. ಇವಾಗ gowdgere ಕ್ಷೇತ್ರ ಅಂದ್ಬಿಟ್ಟು ಒಂದು ಬೋರ್ಡ್ ಇರ್ತೈತೆ, ಆ ಬೋರ್ಡ್ ಎತ್ಕೊಂಡೋಗ್ಬಿಟ್ಟು ಮಲೇಷ್ಯಾನ್ ಕಳಿಸ್ತಾ ದುಡ್ಡು ಕೊಡ್ರಿ ಅಂತ ಕೇಳೋದು ಎಷ್ಟು ಮಾತ್ರ ಸರಿ?
ಅರ್ಥ ಆಯ್ತಣ್ಣ ನಿಮ್ಗೆ? ಈ ತರ ಈ ಕೆಲವು ಅವ್ರನ್ನ ಈ ಶಿಕೆಂಡಿಗಳು ಅಂತ ಹೇಳ್ಬೇಕು. ನಿಜವಾದ ಶಿಕೆಂಡಿಗಳು ಅವರೇನೇನೆ. ಅವ್ರ ಅಪ್ಪನ ಕುಡ್ದಂಗೆ ಬೆಳೆಯಕ್ಕಂತೂ ತಾಕತ್ತಿಲ್ಲ. ಹಿಂಗೆ ಬೇರೆಯವ್ರ ಹೆಸರುಗಳನ್ನ ದುರ್ಬಳಕೆ ಮಾಡ್ಕೊಂಡು ಅದೇ ತಾನೇ ನಾನು ನಡೆಯೋದು. ನನ್ನ ಅನುಭವಕ್ಕೆ ಬಂದಿರೋದು ನಾನು ಹೇಳ್ತಾ ಇರೋದಣ್ಣ, ಇದು ಸತ್ಯಾನು ಸತ್ಯ. ಆ ಕಾರಣಕ್ಕ ದಯವಿಟ್ಟು ನಿಮ್ಗೆ ಅನುಭವಕ್ಕೆ ಬಂದಿರೋದನ್ನ ಹೇಳ್ರಿ, ಒಪ್ಕೊಳಣ. ಹೆಸರು ಯಾರ್ದು ಇಟ್ಕೊಂಡು ಯಾರೋ ನಿಮ್ ಬೆಳೆ ಬೇಯಿಸ್ಕೊಳಕ ಇನ್ನೊಬ್ರನ್ನ ಬಲಿ ಪಶು ಮಾಡಬೇಡ್ರಿ ಅಂತ ನಾನು ಹೇಳ್ತೀನಿ ಅಣ್ಣ. ಅದು ಅದು ಹೇಳಕ್ಕೆ ಸಾಧ್ಯ ಅಣ್ಣ?
ಟ್ವೆಂಟಿ ಫೋರ್ ಅವರ್ಸ್ ಎಷ್ಟು ಜನ?
ಅಲ್ಲ, ಇವತ್ತಲ್ಲ, ಅವತ್ತಿನ ಕಾಲದಲ್ಲಿ ನಾನು ಬಂದಾಗ ಅವತ್ತು ನೈಟ್ ಹನ್ನೆರಡುವರೆ ಅಣ್ಣ, ನೀವು ನಂಬಲ್ಲ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಅಯ್ಯಪ್ಪ ಸ್ವಾಮಿಗೆ ಹೋಗೋರು ಇಲ್ಲಿ ಬಂದು ಊಟ ಮಾಡ್ತಾವ್ರೆ. ಯಾವಾಗ? ನಾಲ್ಕು ವರ್ಷದ ಹಿಂದೆ ಮಾತಿದ್ದು. ಅವತ್ತೇನೇನೆ ಅವತ್ತು ಗುರುಗಳಿದ್ದು ಊಟ ಮಾಡೋಗ್ರಿ ಅಂತ ಹೇಳಿ ನಮ್ಗೂನು ಸ್ವತಃ ಅವರೇ ನಮ್ಮ ಜೊತೆ ಕೂತ್ಕೊಂಡು ಊಟ ಮಾಡಿ ಅವತ್ತಿಂದ ಅವ್ರದ್ದು ಒಂದೇ ಅದು, ಇಲ್ಲ ಅನ್ನದಾಸೋಹ ನಿಲ್ಸ್ಬಾರ್ದಣ್ಣ, ಇದೊಂದು ಮಾಡ್ಬೇಕು ಅಂತ. ಅಣ್ಣ ಏನ್ ಗೊತ್ತಣ್ಣ, ತುಮಕೂರಲ್ಲಿ ದಾಸೋಹ ಬೆಳಿಬೇಕಾದ್ರೆ ಅಲ್ಲಿ ಪ್ರತಿಯೊಬ್ರು ತಾನು ಬೆಳೆದ ಬೆಳೆನಲ್ಲಿ ಒಂದು ಪಾಲು ಮಠಕ್ಕ ಅಂತ ಕೊಡೋರಂತೆ ಸ್ವಾಮಿಗಳಿರೋವರ್ಗು. ಹಂಗೆ ಜನಗಳಲ್ಲಿ ಬರ್ಬೇಕದು, ನಾವು ಮಾಡ್ಬೇಕಪ್ಪ. ಇವಾಗ ಎಲ್ಲಾ ನೀವೇ ಮಾಡ್ರಿ ಅಂತ ಏನಿಲ್ಲ, ಒಂದ್ ಕೆಜಿ ಅಕ್ಕಿ ಕೊಡ್ರಿ ಅಂತ ಹೇಳೋದು ಗುರುಗಳು. ಆ ಒಂದ್ ಕೆಜಿ ಅಕ್ಕಿದು ಫಲ ಎಷ್ಟು ಅಂತಂದ್ರೆ ಹತ್ತು ಜನ ತಿಂತಾರೆ ಅಲ್ವಾ? ಹಂಗೆ ಇವಾಗ ನಾವ್ ಎಷ್ಟೋ ಬೆಳಿತೀವಿ, ನೆಕ್ಸ್ಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತೋಟದಲ್ಲಿ ಬರ್ತಕ್ಕಂಥ ಬೆಳೆ ನಾನು ಇಲ್ಲೇ ತಗೊಂಬಂದ್ ಕೊಡ್ತೀನಿ ಆ ಗುರುಗಳಿಗೆ. ಆ ತರ ನಮ್ಗೆ ಬರ್ಬೇಕದು. ಏನೋ ಇವಾಗ ರೈತನ ನೋಡ್ರಿ, ರೈತನೊಬ್ನೇನೆ ಏನು ಎಕ್ಸ್ಪೆಕ್ಟೇಷನ್ ಇಲ್ದಿರ ಮಾಡೋದು ದಾನ. ಆ ಕಾರಣಕ್ಕ ಇವಾಗ ಹಾಲೇ ಇರ್ಬೋದು, ಇವಾಗ ಅರ್ಥ ಮಾಡ್ರಿ, ಇವಾಗ ದಿನ ಹಾಲು ಇರ್ತದೆ, ಯಾವತ್ತೋ ಒಂದಿನ ಒಂದ್ ಹತ್ತು ಲೀಟರ್ ಇಪ್ಪತ್ತು ಲೀಟರ್ ತಂದು ಕೊಟ್ರೆ ಅಲ್ವಾ, ಅದು ಒಂದಷ್ಟು ಜನಕ್ಕೆ ಟೀ ಕಾಫಿಗೆ ಆಗುತ್ತೆ, ಇಲ್ಲ ಪಾಯಸಕ್ಕಾಗುತ್ತೆ. ಈ ರೀತಿ ನೀವು ಕೇಳಿದ್ ತುಂಬಾ ಒಳ್ಳೆಯದು. ನಾನು ಹೇಳ್ತಿರೋದು ಕರೆಕ್ಟಾಗಿ ಐತೆ ತಾನೆ. ಹಂಗೆ ಸ್ವತಃ ನಮ್ಗೆ ಬರ್ಬೇಕಿದು, ಹೇಳಿ ಕೇಳಿ ಮಾಡಿಸೋ ಅಂಥದ್ದಲ್ಲ. ಇವಾಗ ಒಂದು ಹತ್ತು ಸಾವಿರ ಜನ ಊಟ ಹಾಕ್ಬಿಡಪ್ಪ, ನೀನ್ ಒಳ್ಳೇದಾಗ್ಬಿಡ್ತೈತೆ ಅಂದ್ರೆ ಇಮಿಡಿಯೇಟ್ ಹೋಗಿ ಮಾಡಿರ್ತಾರ ಅಲ್ಲಿ ಜನ. ದೇವ್ರಣಿ ಸತ್ಯ, ನೀವೇನು ಕೇಳಿದ್ರೆ ನಿಮ್ ಪಾಟ್ ನೀವಿರಿ, ಏನಿಲ್ಲ ಬಿಡು ಅನ್ಕೊಂಡು ಹೋಗ್ತಾರೆ. ನಡೀತಾ ಇರೋದೇ ಹಂಗಣ್ಣ ಇವಾಗ ಜೀವನ. ಅಣ್ಣ ನೀನ್ ಕಾಯಿಲೆ ಐತೆ ಅಂತ ಗೊತ್ತು ಅಂತ ತಿಕ್ಕೊಳ್ರಿ, ಕಾಯಿಲೆ ಇದ್ದಾವಾಗ ಡಾಕ್ಟರ್ ಹತ್ರ ಹೋಗ್ತೀರಿ, ಅದ್ರನ್ನು ಮೀರಿ ಏನ್ ಮಾಡ್ತೀರಿ ನಾವು? ಭಗವಂತ ನಂಬ್ತೀರಿ, ಭಗವಂತ ಉಳ್ಸು ಅಂತ. ಆ ಉಳ್ಸೋದು ಬಿಡೋದು ಭಗವಂತನಿಗೆ ಬಿಟ್ಟಿರೋದು ಅಲ್ವಾ? ಹಂಗೆ ತನ್ಗೆ ಬರ್ಬೇಕದು, ನಮ್ಮ ಇದಕ್ ಬಂದವ ಅನುಭವಕ್ಕೆ ಬಂದವಾಗ್ಲೇನೆ ಅದ್ರದ್ದು ಇದು ಗೊತ್ತಾಗೋದು. ಇವತ್ತು ಅಲ್ಲಿ ಹೋಗಿ ಊಟ ಮಾಡೋದಣ್ಣ, ಇಷ್ಟು ನೀಟ್ ಅಂಡ್ ಕ್ಲೀನಾಗಿ ಮಾಡ್ತಾ ಇದ್ದಾರೆ, ಹೈಜಿನಿಕ್ ಆಗಿ. ಆಮೇಲೆ ಪ್ರತಿಯೊಂದೂ ಓಡಾಡ್ತಾರೆ, ಓಡಾಡಿ ಮಾಡ್ತಾರೆ. ಅವ್ರಿಗೂ ಇವಾಗ ನೀವು ಹೇಳ್ದಂಗೆ ಇವಾಗ ಕೆಪಾಸಿಟಿ ಹತ್ತು ಸಾವಿರ ಜನ ಅಂತ ತಿಕ್ಕೊಳ್ರಿ, ಇಪ್ಪತ್ತು ಸಾವಿರ ಜನ ಬಂದಾಗ ಹೆಂಗೆ ಮೇಂಟೈನ್ ಮಾಡೋದು? ಅದಕ್ಕೆ ಎಲ್ಲರೂ ಸಹಕಾರ ಇರಬೇಕು, ಎಲ್ಲರೂ ಸಹಕಾರ. ಇವಾಗ ನೀವ್ ಹೆಂಗೆ ಇವಾಗ ವಾಲಂಟಿಯರ್ ಆಗಿ ನೀವು ಬಂದು ಮಾಡ್ತಾ ಇದ್ದೀರಾ, ಹಿಂಗೆ ನಿಮ್ ತರ ಇನ್ನೊಂದು ಹತ್ತು ಜನ ಬರಬೇಕು. ಅದ್ ಬಿಟ್ಬಿಟ್ಟು ಇವ್ರು ಹೋಗಿ ಅಲ್ಲಿ ವಿಡಿಯೋ ಮಾಡಿದ್ರು ಹತ್ತು ಲಕ್ಷ ಓಡ್ಬಿಡ್ತು, ಅದಕ್ಕೆ ಏನೋ ದುಡ್ಡು ಕೊಟ್ಟವ್ರೆ ಅಂತಾರೆ. ನೀನ್ ಅವಿವೇಕಿ, ಅವಿವೇಕಿನೇ ಅನ್ಬೇಕು ನಾನು, ಅಷ್ಟೇ ತಾನೇ ನಾನು ಹೇಳೋದು. ಇವಾಗ ನಿಮ್ ಶ್ರಮ ಐತೆ, ಕಷ್ಟ ಐತೆ, ಇವಾಗ ಊಟ ನೀರು ಬಿಟ್ಟು ಬಂದು ನಿದ್ದೆ ಬಿಟ್ಟು ನಿಂತು ಮಾಡಿದ್ದೀರಾ, ಅದ್ರ ಫಲ ನಿಮ್ಗೆ ಸಿಗ್ತೈತೆ. ನೀನು ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಸೈಕೋತಾರ ಯಾವ್ದ್ಯಾವ್ದೋ ಕಮೆಂಟ್ಗಳು ಹಾಕೊಂಡು ಮಾಡ್ಕೊಂಡಿದ್ಬಿಟ್ಟು ನಂದು ಓಡಿಲ್ಲ ವಿಡಿಯೋ ಅಂದ್ರೆ ಇನ್ ಎಲ್ಲಿ ಓಡ್ತೈತೆ?
ಕ ಕುಂಟ್ಯಾಗಿನ ಕಪ್ಪೇಕ ಕುಂಟೆನೇ ದೊಡ್ಡದಂತೆ, ಸಮುದ್ರಾಗಿರೋ ತಿಮಿಂಗ್ಲಕ ಇವೆಲ್ಲ ಲಾಸ್ಟ್ಗೆ ಹೋಗಲ್ ತಾನೇ ಸೇರ್ಬೇಕು. ಹಂಗೆ ಬ್ರಾಡ್ ಮೈಂಡ್ ಇಕ್ಕೊಳ್ರಿ. ಯಾವತ್ತು ನಾವು ನೋಡೋ ಪ್ರಪಂಚ ವಿಶಾಲವಾಗೈತೆ, ದೊಡ್ಡದೈತೆ. ನಾವು ಆ ರೀತಿ ಥಿಂಕ್ ಮಾಡ್ರೆ ಎಲ್ಲಾನು ನಮಗೆ ಒಳ್ಳೇದೇ ಕಾಣಿಸುತ್ತೆ. ಒಳ್ಳೇದಾಗ್ಲ.